ನೀ ಮಾತ್ ಮಾತು ಏ ಅಪ್ಪ ಮಗ ಅಲ್ಲ ನಿಮ್ ಅಪ್ಪಗ ಬಿಡಂಗಿಲ್ಲ ನೀ ಹೇಳಿದಿ ಇದು ಒಪ್ಗೊಂಡ ಒಪ್ಕೋಲಿಲ್ಲ ಅಂದ್ರೆ ನೀ ಅಲ್ಲ ನಿಮ್ ಮುತ್ತೂ ಬಿಡವಲ್ಲ ಈ ಉತ್ತರ ಒಪ್ಗೋಲಿಲ್ಲ ತಿಳ್ಕೊ ನೀ ಅಲ್ಲ ನಿಮ್ ಮುತ್ತೆ ಬಂದ್ರು ಬಿಡಂಗಿಲ್ಲ ಅರ್ದು ರಾತ್ರಿ ಬಿಡಂಗಿಲ್ಲ ಜ್ಞಾನಿ ಅಂತ ಮಾತು ಹೇಳ್ತಾರ ಬಿಗೋಣ್ಣ ಏನಪ್ಪಾ ಏನ್ ಹೇಳ್ತಾರ ಜ್ಞಾನಿಗಳು ಮಾತಾ ನೀನೊಲಿದರೆ ಕೊರಡು ಕೊನರುವುದಯ್ಯ ನೀನೊಲಿದರೆ ಬರಡು ಹೈನಾಗುವುದಯ್ಯ ಹೌದ್ ಹೌದ್ ಹೌದು ನೀನೊಲಿದರೆ ಕೊರಡು ಕೊನರುವುದಯ್ಯ ನೀನೊಲಿದರೆ ಬರಡು ಹೈನಾಗುವುದಯ್ಯ ನೀನೊಲಿದರೆ ವಿಷ ಅಮೃತವಾಗುವುದಯ್ಯ ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಿಪ್ಪು ಕೂಡಲ ಸಂಗಮ ದೇವ ಅಂತ ಇದೇ ಮತ್ತ ಯಾಕೆ ಹೇಳ ಭಗವಂತನ ಆಶೀರ್ವಾದ ಅವನ ಕರುಣೆ ನಿನ್ನ ಅಂದ್ರ ಅಂದ್ರೆ ಹೆಂಡಲಾರ ಹಾಕಲು ಸಹಿತ ನಿನ್ನ ಮನೆಯೊಳಗೆ ಹಿಂಡತ್ತದ ಹೌದ ನೀ ಸೇವನೆ ಮಾಡಿದ್ರು ಸಹಿತ ಅದು ಅಮೃತವಾಗಿ ಪರಿಗಣನೆ ಆಗ್ತದೆ ಗುರುನಾಥನಲ್ಲಿ ದುಡಿದ್ರೆ ಭಗವಂತನ ಮೇಲೆ ನಿಷ್ಠೆ ಇಟ್ಟು ದುಡಿದು ಅಂದ್ರೆ ಮತ್ತೇನಪ್ಪ ಇಲ್ಲಿವರೆಗಿ ತಾವೆಲ್ಲರೂ ಬಹಳ ಶಾಂತದಿಂದ ಕುಂತು ಎರಡೂ ಕಲಾ ಸಂಘದವರು ಹಡಿಕೆ ಕೇಳಿ ಹೌದೌದು ಕೇಳಪ್ಪ ಕೇಳಾರವರು ಇನ್ನೇನು ಕೊನೆ ಘಟ್ಟದ ಯಾರು ಏನೇನು ಹಾಡ್ಯಾರ ಯಾರು ಏನೇನು ಮಾತಾಡ್ಯಾರಂತಕ್ಕಂಥದ್ದು ನಿಮ್ಮ ಗಮನಕ್ಕಾದ ಹೌದೌದು ನಾ ಏನು ಮಾತಾಡೋದಿಲ್ಲ ಯಾಕಂದ್ರೆ ಪಿಂಟು ಒಂದು ಕಿವಿ ನಾ ಹೇಳ್ತೀನಿ ಏನಪ್ಪ ಮಾತಾಡೋದು ಅವ್ರ ಎಚ್ಚರಿಕೆಯಂತೆ ತಿಳ್ಕೊಳ್ಳಿ ಇದು ಒಂದು ನಮ್ ಕಡೆದ ಒಂದು ತಿಳುವಳಿಕೆ ಮಾತಾಡಿ ಅಂತೇಳಿ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಸಭಾದೊಳಗೆ ನಾಲ್ಕು ಮಂದಿಗೆ ಬ್ಯಾಸರಾಗ ಅಂದ್ರ ಹೌದು ಸತ್ಯ ಸಂಘದೊಳಗೆ ನಿತ್ತು ಮಾತಾಡೋದು ಇದೆಲ್ಲ ವ್ಯರ್ಥ ಆಗಿ ಹೌದು ಸಭಾ ನೋಡಿ ರಾಗ ಮಾಡಬೇಕು ಬಹಳಷ್ಟು ಮಾತಾಡಿ ಅಂದ್ರೆ ಹಾ ಬೇಡ ನೇರವಾಗಿ ವಿಷಯಕ್ಕೆ ಬಂದು ಬಿಡೋದು ಸುತ್ತಕಾರ ಯಾಕಂದ್ರೆ ಈಗ ಜನಕ ತಾಳ್ಮೆ ಕಡಿಮೆ ಅದ ಹೌದು ಆ ಉದ್ದೇಶದಂತ ಇದು ಒಂದು ಮಾತು ನಿಮಗೆ ಕಿವಿ ಮಾತದ ಇರಲಿ ನಾನು ಹೋದ ಪಳೆಯೋದೊಳಗ ನಮ್ಮ ಪಿಂಟು ಮಾಸ್ತರ್ಗೆ ಪ್ರಶ್ನೆ ಕೇಳಿದ್ದೀವಿ ಏನ್ ನೀವು ಒಂದು ಭೂತಾಳ ಸಿದ್ಧರ ಬದ್ಧವಾಗಿ ಇನ್ನೊಂದು ಕಲ್ಲೂರು ಕಡಿಮಠದ ಹೇಳಿಕೆ ಬದ್ಧವಾಗಿ ಕೇಳಿದ್ದೆ ಭೂತಾಳ ಸಿದ್ಧದ ಏನ್ ಕೇಳಿವಪ್ಪ ಅಂದ್ರೆ ಎರಡು ಕಲ್ಲೂರು ಅದಾವ ಅಲ್ಲಿ ಚಿಕ್ಕಲ್ಲೂರೇ ಹಿರೇಕಲ್ಲೂರು ಅಂದ್ರೆ ದೇವರ ಹೇಳು ಕಲ್ಲೂರು ಒಂದು ಒಂದು ಈ ಚಿಕ್ಕಡಿಗೆ ಕಲ್ಲೂರ್ ಕೆ ಅಂತಾರೆ ಇಚ್ಕಡಿ ಕಲ್ಲೂರು ಅಡವಿ ಒಳಗ ಅಡವಿ ಭೂತಾಳಿಸಿದ್ದ ಅದಾನ ಅಚ್ಚಕಡಿಗೆ ಸಹಿತ ಬುತ್ತಾ ನಿಂಗ್ರಾಯನ ಗುಡಿ ಬಾಜು ಒಂದು ಗವಿ ಎತ್ತದ ಆ ಗವಿ ಬಲ್ಯ ಗೊತ್ತಾಳಿಸಿದ್ದಾನ ಇವು ಎರಡೂ ಬಿಟ್ಟು ಮತ್ತ ಮಲ್ಲಾವಡಿಯನ್ನ ಗರ್ಭ ಗುಡಿಯಾಗ ಮ್ಯಾಲಿನ ಮಟ್ಟದೊಳಗೆ ಬಲಕಿನ ಬಾಜು ಮಾಡಿನೊಳಗೆ ಗೊತ್ತಾಳಿಸಿದ್ದದಾನ ಹೌದು ಹೌದು ಮೂರು ಮೂರು ಭೂತಾಳಿಸಿದ್ದ ಇಟ್ಟುಕೊಂಡಿರಿ ಇಲ್ಲೇ ಏನ್ ಹೇಳ್ತೀರಪ್ಪ ಅಂದ್ರೆ ಅವನಿಗೆ ಕಪ್ಪಡಿಗೆ ಅಡಿಗೆ ನಡೀತದ ಇನ್ನೊಂದು ಅಲ್ಲಿ ಮಾಡಿನೊಳಗೆ ಇಟ್ಕೊಂಡಿದಕ್ಕ ದೇವ್ರಿಗೆ ಕಪ್ಪಡಿಗೆ ನಡೆಯಂಗಿಲ್ಲ ಅಂತ ಹೇಳಿದ್ರು ಅವರು ಹೌದು ನಾ ನಿಮಗೆ ಏನ್ ಕೇಳಿ ಮೊದಲ ಪ್ರಶ್ನೆ ಅರ್ಥ ಮಾಡ್ಕೊಡ್ರಿ ಮಾಡ್ಕೋಬೇಕು ಭೂತಾರಿಸಿದ್ ಒಬ್ಬನೇ ಅದಾನ ಅಂತ ಹೇಳಿ ನೀವೇ ಹೇಳ್ತೀರಿ ಹಾ ಇಲ್ಲಿ ಅಡವಿ ಭೂತಾಯಿಸಿದ್ನು ಅವನೇ ಅದಾನ ಹೌದು ನಿಮ್ ಗರ್ಭ ಗುಡಿಯಾಗಿದ್ದವನು ಅವನೇ ಇದ್ದ ಅವನೇ ಅದಾನ ಮತ್ತ ಅವನೇ ಅದಾನ ಅಂದ್ರೆ ಅಂದ್ರೆ ಮಾಡಿನೊಳಗೆ ಇಟ್ಕೊಳ್ಳುವಂತ ಅವಶ್ಯಕತೆ ಏನದ ಬೇಕಲ್ಲ ಈಗ ಒಂದು ದೇವರದ ಹೌದು ಆ ದೇವ್ರಿಗೆ ಹಲವಾರು ಮಂದಿ ಭಕ್ತರು ಹೋಗ್ತಾರ ಹೌದು ಅವನ ಭಕ್ತಿ ಅವನ ಸಂಗಾಟ ಅವ ಏನೋ ಬೇಡ್ಕೋತಾನ ಏನೋ ಹರಿಕಿ ಸಲ್ಲಿಸ್ತಾನ ಅವ ಕುರಿ ಕಡ್ದಾನ ಆ ದೇವ್ರಿಗೆ ಹತ್ತಿರಕ್ಕೆ ನೀ ಆ ದೇವ್ರನ್ನ ಒಯ್ದು ಇದು ಅಂದ್ರೆ ಇಟ್ಕೊತೀನಿ ಅಂದ್ರೆ ಆಗ್ತವಾನ ದೇವ್ರ ಅವ್ರು ಹೇಳಿದ್ರು ದೇವ್ರಿಗೆ ಕಪ್ಪು ನಡೆಯಂಗಿಲ್ಲ ನಾನು ಅಂತ ಹೇಳಂಗಿಲ್ಲ ಕರೆ ನಾವು ಮಾಡ್ತಿವಲ್ಲ ಇಲ್ಲಿ ಮಾಡ್ತಾರ ಅಲ್ಲಿ ಒಯ್ದು ಇಟ್ಕೊಂಡಿರಲ್ಲ ಆ ಭೂತಾಳಿಸಿದ್ದೆ ಈ ಭೂತಾಳಿಸಿದ್ದಾರು ಅದಕ್ಕೆ ಕೇಳಿದ್ದೇನೆ ನಿಮ್ಗೆ ಬಹಳ ಮಾರ್ಮಿಕವಾದಂತ ಉತ್ತರ ಕೊಟ್ಟರು ಅವರು ಹೆಂಗಪ್ಪ ಅವರು ನಿಮಗೆ ಹೌದ್ ಅನ್ಸಿತ್ತಪ್ಪ ಅಂದ್ರೆ ನಂದೇನು ಅಭ್ಯಂತರ ಇಲ್ಲ ಹೌದು ಅದು ವಿಷಯ ಅಂದ್ರೆ ಹೆಂಗಪ್ಪ ಮಾಡ್ಮೊಳಗ್ ಭೂತಾಳಿಸಿದ್ದ ಯಾಕೆ ಇಟ್ಟಾರಲ್ಲ ಒಂದು ತಾತ್ಪರ್ಯ ಅದ ಹೆಂಗದ್ದು ಹೆಂಗದ ಅಂದ್ರ ಕಲ್ಲೂರು ಊರೊಳಗ ಒಬ್ಬ ಗೌಡರ ಮನೆಯೊಳಗೆ ಒಬ್ಬ ಹೆಣ್ಣ ಮಗಳಿಗೆ ಹಾ ಅವಾಗ ಮಕ್ಕಳ ಹಾಲಾರದಂತ ಸಂದರ್ಭದೊಳಗೆ ಮಲ್ಲಾ ಒಡೆಯಾಗ ಬಂದು ಬೇಡ್ಕೊಂಡಿರ್ತಾಳ ಹೌದು ಬಿಂಟು ಮಾಸ್ತರ ಇದು ಇತಿಹಾಸ ತಿಳ್ಕೊ ಮತ್ತೆ ಎಲ್ಲರ ಯಾರ ಕೇಳದ್ರ ಅಂದ್ರೆ ಹೇಳಕತ್ತೀಗ ಲಕ್ಷ ಕೊಟ್ಟು ಸುಮ್ ಭೂತಾಯಿಸಿದ ಅಲ್ಲಾಕದ ಏನಾರು ಹೇಳಿ ಕೆಸರ ಕಲ್ಲು ಹಾಕಿ ದಾಟಿ ಬಿಡೋದು ಆಗ ಮಾಡ್ರಿ ಆ ಹೆಣ್ಣ ಮಗಳಿಗೆ ಮಕ್ಕಳಾಗಿತ್ತಿಲ್ಲ ಮಲ್ಲಾ ಒಡೆಯಾಗ ನಡ್ಕೊಂಡು ಮಲ್ಲಾ ಒಡೆ ಏನ್ ಮಾಡ್ದಪ್ಪ ಅಂದ್ರೆ ಈಗ ನಿಮ್ ಧರ್ಮರೊಳಗ ಯಾವ್ದೇ ಕೆಲಸ ಮಾಡಿದ್ರು ಭೂತಾಯಿಸಿದ ಮುಂದೆ ಮಾಡ್ಕೊಂಡೇ ಮಾಡ್ತಾರ ಹೌದು ಸ್ವಂತ ಅವರು ಮಾಡ್ಬೇಕಾದ್ರು ಭೂತಾಯಿಸಿದ ಮುಂದೆ ಮಾಡೋದು ನೋಡ್ರಿ ನಾಲ್ಕು ಮಂದಿ ಧರ್ಮರು ಲಗ್ನ ಮಾಡ್ಬೇಕಾದ್ರೆ ಭೂತಾಳಿಸಿದ್ದ ಹೆಣ್ಣ ತೆಗೆದು ಭೂತಿಸಿದ್ರೆ ಓಡಾಡೋದು ಎಲ್ಲ ಹೌದು ಇಪ್ಪತ್ತೊಂದು ಮಂದಿ ಧರ್ಮರು ಲಗ್ನ ಮಾಡ್ಬೇಕಾದ್ರು ಭೂತಾಳಿಸಿದ್ರೆ ಹೆಣ್ಣು ನೋಡ್ಯಾನ ಹೌದು ಅಟ್ಟೆ ಅಮ್ಮ ವಿಷದ ಮಾಡ್ಬೇಕಾದ್ರು ಓಡಾಡೇ ಮಾಡಿ ಅವನ ಕೈಯಾಗೆ ಬೆತ್ತ ಕೊಟ್ಟು ಎಲ್ಲಿ ನಡಹಟ್ಟಿ ನಾಗರಾಯನ ಮನೆಗೆ ಕಳಿಸಿರಿ ಹೌದು ಹೌದು ಯಾರು ಮಾಡಿದ್ರು ಮಾಡ್ಕೊಂಡೇ ಮಾಡಿರಿ ಬರ ಸುಖ ಕರ್ಕೊಂಡು ಬಂದಿರಿ ಇಲ್ಲಿ ಗೌಡತಿ ಮಲ್ಲಾ ಒಡೆಯಾಗ ದುಡ್ಕೊಂಡ ಸಲುವಾಗಿ ಮಲ್ಲಾ ಒಡಿ ಹಾಕಿ ಹೊರ ಕೊಡ್ಬೇಕಾಗಿತ್ತು ಭೂತಾಸಿದ್ದ ಹೇಳದ ಮಲ್ಲಾ ಒಡೆಯ ಗೌಡ್ತಿ ಕನಸಿನೊಳಗೆ ಹೋಗಿ ಹೇಳು ದುಡ್ಕೊಂಡಿದ್ದೀನಿ ನಿನ್ನ ಭಕ್ತಿ ಬಹಳ ಇದು ಆಗ್ಯದ ತಾಯಿ ವಾಜ್ಯದ ಹೌದು ನಿನಗೆ ಮಕ್ಕಳ ಫಲಸಂತಾನ ಕೊಡ್ತೀನಿ ಅಂತ ಹೇಳಿ ಭೂತಾಯಿಸಿದ್ದ ಹೇಳಿ ಕಳಿಸಿದ್ದ ಹೇಳಿ ಕಳಿಸಿದ್ದ ಗೌಡತಿ ಕನಷಿನೊಳಗೆ ಹೋಗಿ ಭೂತಾಯಿಸಿದ್ದು ಹೇಳದ ಶತ್ರು ಹೇಳಿದ ಪ್ರಕಾರ ಏನಾಗ್ಯದಪ್ಪ ಅಂದ್ರೆ ಆ ಗೌಡತಿಗೆ ಬರುವ ವರ್ಷ ಇಟ್ಟೊಳಗೆ ಒಂದು ಮಗು ಆಗ್ಯದ ಹೌದು ಆ ಮಗುವಾದ ಸಲುವಾಗಿ ಆ ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಭೂತಾಳಿಸಿದ್ದು ಬಂದು ಕನಸಿನ ಹೋಗಿ ಹೇಳ ನನಗ್ ಮಗ ಕೊಟ್ಟ ತಿಳ್ಕೊಂಡು

ಯಾವ ಅಣಜಿಗೆಯ ಸತ್ಯಾನಂದ ಮಹಾರಾಜ ಬಂದು ಅವ್ರಿಗೆ ಪರಿಹಾರ ಮಾಡ್ಯಾನ ಹೌದು ಚಾಡಿಕೋರರು ಬಂದಿದ್ರು ಚಾಡಿಕೋರಿಗೆ ಏನ್ ಮಾಡೋದಪ್ಪ ಅಂದ್ರೆ ಇವ ಸತ್ಯಾನಂದ ಮಹಾರಾಜ ಏನ್ ಮಾಡ್ಯಾನಪ್ಪ ಅಂದ್ರೆ ಅವರಿಗೆ ನಾಶ ಮಾಡಿ ಒಡೆಯರಿಗೆ ಪರಿಹಾರ ನೀಡ್ಯಾನ ಹೌದು ಮತ್ ನಿಮಗೆ ಗುರು ಉಪನಿಯಾದನ ಗುರುಗೌರಿ ಸೋಮಲಿಂಗಿಗೆ ನೆನೆಸಬೇಕಾಗಿತ್ತು ಅವನೇ ಬಂದ ಸಂಕಷ್ಟ ಪರಿಹಾರ ಮಾಡಬೇಕಾಗಿತ್ತು ಇವ್ ಯಾಕೆ ಬಂದ್ ಮಾಡ್ಯಾರ ಹೇಳನ ಅವ್ರು ಏನು ಹೇಳಿದ್ರು ಏನೇನೋ ಹೇಳಿದ್ರು ಗುಟಾ ಸುತ್ತಿ ನಿಮ್ಗೆಲ್ಲರಿಗೂ ತಿಳಿದಂದ್ರೆ ಅವರ ಹೇಳಿದ್ದು ನಾ ಏನ್ ಹೇಳುದಂದ್ರೆ ಇವ ಪಿಂಟು ಮಾಸ್ತರ್ ಬಹಳ ಶಾಣೆ ಆದನ ಸಿದ್ಧಾಟಿಗೆ ಒಳಗೆ ಇವ ಲೆಕ್ಕದವ ಅಲ್ಲ ಬುಕ್ದವ ಅಲ್ಲ ಇವ ಹೇಳಿ ನಾ ಕೇಳಿದ್ದೆ ಹೌದು ಹೌದು ಬುಕ್ಕದವ ಇವ ಅಲ್ಲ ಬುಕ್ಕಿಗೆ ಇವ ಅಲ್ಲ ಇವ ಲೆಕ್ಕದವದನ ಸಿದ್ದಾಟಿಗೆ ಮಾತಾಡ್ತಾನೆ ಬಹಳ ಅಂತ ಹೇಳಿ ನಾ ಸದ್ದಾಟಿಗೆ ವಿಷಯ ಇಟ್ಟಿದ್ದೆ ಬುಕ್ಕನಾಗೂ ಇಲ್ಲ ಆ ಕಡೆ ಇವ ಲೆಕ್ಕದಾಗೂ ಇಲ್ಲ ಮತ್ತೆ ನನಗೆ ಎರಡು ಪ್ರಶ್ನೆ ನಾ ಅದು ಕುತ್ರ ಕೊಟ್ಟಿನ ಅದಕ್ಕೆ ಅಲ್ಲರೇ ಹೇಳಿಬೇಕು ಹಾ ಅದು ಅಂತ ಹಿಂಗದ್ ಹೇಳ್ಬೇಕು ಈಗ ನಾ ಹೆಂಗ್ ಹೇಳ್ದೆ ಭತಾಸ್ತಿದ್ದ ನಿಂದ್ ತಪ್ಪದ್ ಹೇಳಿ ನಾವ್ ಹೇಳದಿಲ್ಲ ಅದೇ ಅಷ್ಟೇ ಇಟ್ಕೊಂಡು ಹೋದಿವ್ರೆ ಇವ್ರು ಕುಂತವ್ರಿಗೆ ಏನಿಸ್ತದೆ ಎರಡು ಮೇಲೆ ಕರ್ಸಿದ್ರಪ್ಪ ಅವ ಒಂದ್ ಕೇಳ್ದ ಇವ ಒಂದ್ ಕೇಳ್ದ ಅವಂದ್ ಅವ ಹೇಳಲಿಲ್ಲ ಇವ ಇವನ್ ಇವ ಹೇಳಲಿಲ್ಲ ಹಿಂಗ ಆಗಬಾರ್ದ ನನಗೇನು ಪ್ರಶ್ನೆ ಕೇಳಿದ ನೇರವಾಗಿ ಉತ್ತರ ಕೊಟ್ಟಿನ ಅರವತ್ನಾಲ್ಕು ವಿದ್ಯೆಗಳದಾವತ್ತೆ ಕೆಲವೊಂದು ಪುಸ್ತಕದೊಳಗೆ ಅದಾವ ಇದು ಸಿದ್ಧಾಂತ ಅದ ಅರವತ್ನಾಲ್ಕು ಕಲೆಗಳನ್ನು ಅದಾವ ಅರವತ್ನಾಲ್ಕು ವಿದ್ಯೆಗಳನ್ನು ಅದಾವ ಈಗ ನಿನಗೊಂದು ಉದಾಹರಣೆ ಕೊಡ್ತೀನಿ ಹಾಲು ಮತ ಅಂತಕ್ಕಂಥದ್ದು ಒಂದು ಗಿಡ ಇದ್ದಂಗೆ ಒಂದೇ ಬಡ್ಡಿ ಇದು ಹೌದು ಈ ಗಿಡಕ್ಕೆ ಎಷ್ಟು ಟಂಗಿಗಳು ಆಗಿರ್ತಾವಲ್ಲ ಹಂಗ ಹಾಲು ಮತದೊಳಗ ಪಂಗಡಗಳಾಗ್ಯಾವಟ್ಟಿ ಕುರುಬ್ರ ಒಬ್ಬ ಒಂದೇ ಅದ ಬಟ್ಟೆ ಒಂದೇ ಅದ ಅದ್ರೊಳಗ ಒಡೆಯರು ಬಂದಾರ ಹತ್ತಿ ಕಂಕಣದವ್ರು ಹೀರಿ ಉಣ್ಣಿ ಕಂಕಣದವ್ರು ಹೀರಿ ಕಾಡು ಕುರುಬರು ಹೀರಿ ಜೇನು ಕುರುಬರು ಹೀರಿ ಹಂಡೆ ಕುರುಬರು ಹೀರಿ ಇವ್ರಿಗೆ ಎಲ್ಲ ಇಷ್ಟೇನು ಪಂಗಡದವ್ರು ಇವ ಎಲ್ಲ ಮೂಲ ಯಾವ ಅದು ಹಾಲು ಮತ ಅಂತಕ್ಕಂಥದ್ದು ಮೂಲ ಅದ ಹಂಗ ಕಲೆ ಮತ್ತು ವಿದ್ಯೆ ಅಂತಕ್ಕಂಥದಕ್ಕೆ ಮೂಲ ಬಡ್ಡಿ ಒಂದೇ ಅದ ಕರೆ ಜ್ಞಾನಿಗಳ ಹುಟ್ಟಿ ಅದನ್ನ ವಿಭಜನೆ ಮಾಡ್ಯಾರ ಅರವತ್ನಾಲ್ಕು ವಿದ್ಯೆ ಇದ್ದಿದ್ದು ಸತ್ಯದ ಅರವತ್ನಾಲ್ಕು ವಿದ್ಯೆ ಕಲೆ ಇದ್ದಿದ್ದು ಸತ್ಯದ ಕಲೆ ವಿದ್ಯೆ ಮತ್ತು ಒಂದೇ ಒಂದ್ಯದ ಅಂತೇಳಿ ನಮ್ಮ ಮಾಸ್ತರ್ ಹೇಳಿದಾಗ ನೀವು ಅದಕ್ಕೆಲ್ಲ ವ್ಯಂಗ್ಯ ಮಾತಾಡಿ ಹೌದು ಅದು ನಿಮ್ಮ ಜ್ಞಾನಕ್ಕೆ ಬಿಟ್ಟು ವಿಷಯ ಏನು ಇನ್ನೊಂದು ಪ್ರಶ್ನೆ ನಮಗೆ ಕೇಳಿದ್ರು ಅವರು ಅದು ಬಾರಾಮತಿ ಗೌಡ್ ಹಿಡ್ಕೊಂಡು ಸ್ವನಾರ ಶಿತ್ ಗುರು ಅದನ್ನ ಮಾಳಿಂಗರಾಯಗ ಮತ್ತು ಜಕ್ರಾಯಗ ಗುರು ಬೇರೆ ಬೇರೆ ಯಾಕಂತ ಕೇಳಿದಾಗ ನಾ ಹೇಳಿದ್ ನಾನು ಭಗವತ್ ನಾನ್ ಮೊದಲೇ ಹೇಳಿದ ಹೇಳೋತ್ತಿಗೆ ಇದನ್ನ ಅಲ್ಲ ಅಂದ್ರೆ ಸವಿಸ್ತಾರವಾಗಿ ಬಿಡಿಸ್ಬೇಕು ನೀವು ಹೌದು ಅಲ್ಲದಕ್ಕೆ ಎಲ್ಲರಿಗೆ ಬರ್ತದ ನಿನಗೆ ಇನ್ನೊಂದು ಪಾಳೆ ಕೊಡ್ತೀವಿ ನಾವು ಈಗ ಪದ್ಯ ಹಾಡಿ ಒಂದು ಪಾಳೆ ಕೊಡೋ ಅವ್ರಿಗೆ ಹೌದು ಹೌದತ್ತೇ ರೇ ಒಂದು ಅಪ್ ಇಲ್ಲ ಅದು ದಾರಿ ಹಿಂಗದಿ ನನಗೆ ಹೇಳದ್ ಬೇಡ ಜನ ಕೂತುದಿಲ್ಲ ಅವ್ರಿಗೆ ಹೇಳಿ ಹೋಗುವಂತ ಕೆಲ್ಸ ಮಾಡ್ಬೇಕು ನೀವು ಹೌದ್ ಹೌದ್ ಅವ್ರು ಮಾತಾಡಿದ್ರ ನಮ್ಮ ಮಾಸ್ತರ್ ಕೇಳಿದ್ರು ಟೇಬಲ್ ಇಟ್ಟು ಯಾಕೆ ಅಂತ ಮದಗೋಡ್ ಮದ್ಗೊಂಡ್ ಮುತ್ತೇರಿ ಎಲ್ಲಿ ಎಲ್ಲಿ ಮಕನಾಪುರದೊಳಗೆ ಹಾಡ್ಕಿ ಮಾಡುವಂತ ಸಂದರ್ಭದೊಳಗ ಸೋಮನಗೌಡರು ಬಂದಕ್ಕೆ ಮುತ್ತೇರು ಹೇಳೋದು ಕೂಡೋದು ಹೇಳೋದು ಕೂಡೋದು ಮಾಡ್ಲಕತ್ತಿದ್ರತ್ತ ಹೌದು ಇವ್ರ ಸಂಕಟ್ ನೋಡ್ಲಾರ ಬಟ್ಟಿಗೆ ಒಂದು ಟೇಬಲ್ ತಂದು ಮುತ್ತೇರಿ ಕೊಟ್ಟಿರತ್ತ ಟೇಬಲ್ ಮೇಲೆ ಡೋಳ್ ಕಟ್ಟಿ ಮುತ್ತೆ ಹಾಡುದು ಮತ್ತು ಬಾರ್ಷಾಡೋದು ಎರಡು ಮಾಡ್ಯಲ್ಲ ಅಲ್ಲಿ ಹಿಡ್ಕೊಂಡು ನಮ್ ಮಹಾರಾಜ್ರು ಹಾಡ್ಯಾರತ್ತೇಳ್ ನಾವ್ ಹಾಡ್ಕೋಟಿ ಕಬಲದ ಮಹಾರಾಜ ಹಾಡುದನ್ನು ಮಾಡ್ಯಾನ ಭಾಷೆ ಮಾಡ್ಯನ ಹೌದ ಇಲ್ಲಿ ನೀವ್ ಎಕ್ಸ್ಟ್ರಾ ಬಂದಿರಿ ಮತ್ ಮಹಾರಾಜ ಮಾಡಿದ್ದೆ ಮಾಡ್ತೀನಿ ಅಂತಂದ್ರ ಮಹಾರಾಜ್ ಒಬ್ಬನೇ ಹಾಡ್ಯನ ಒಬ್ಬನೇ ಭಾಷ್ಯನ ನಮ್ ಮಾಸಿ ತಪ್ಪಣ್ಣ ಕುಂದ್ರಸೋದು ನೀನೇ ಹಾಡೋದು ನೀನೇ ಬಾರ್ಸೋದು ಇನ್ ಮ್ಯಾಲ ಮಾಸಿದಪ್ಪ ಅಣ್ಣ ಮುನಿ ಆಗ್ಬಿಡ್ರಿ ಮತ್ತೆ ಇನ್ನೊಂದು ಹೇಳಿದ್ರು ಮಾರ್ಗದ ಬಗ್ಗೆ ಹೌದು ಮಹಾರಾಜರು ಮಾರಾದ್ರು ಹೊಟ್ಟೆ ಮಾರ್ಗ ಅವರು ಹೇಳಿ ಅವರು ನಿನಗೆ ನಿನಗೆ ವೈದ್ಯ ಏನ್ ಮಾಡ್ಲಿ ನಂಗ್ ಆತದ ನನಗೆ ಅವ ಮಧಗೊಂಡ ಮುಚ್ಚಿ ನೀವು ಸುಮ್ಮ ಎಲ್ಲರೂ ಮಾನ್ಯ ಒಂದು ಹಂಗೆ ಗಂಟು ಬಿದ್ದಿತ್ತು ಅದು ಯಾವ್ದು ಅದು ಹ ಉಟಿಗಿ ಇವ ಹೆಸರೇನು ಅವ ಬಂದ ಏನಂದ ಹೇ ಯಾರ ಹತ್ರ ಕೊಂಡಿ ನನಗ್ ಮದಗೊಂಡು ಮುತ್ತೇನ ಮರಿ ಇದೀನಿ ಅಂದ ನಾನ್ ನೀ ಮದಗೊಂಡ್ ಮುತ್ತಗರೆ ನೋಡಿ ಇಲ್ಲ ಜನ ಅವ ಎರಡ್ ಸಾವಿರದ ಒಂಬತ್ತರದಾಗೆ ತೀರ್ಕೊಂಡ ನ ಮುತ್ತೆ ನೀವಾಗ ಶಡ್ಡಿ ಹಾಕೋತಿದ್ದಿಲ್ ಮದಗೊಂಡ ಮುತ್ತ ಜಗಾರಿ ನೋಡ್ಯದ ಯಾಕೆ ನೋಡ್ಯದ ಅವಡದಾನ ಹಂಗ ಪ್ರಧಾನವ ಸುಮ್ಮ ಮದಗೊಂಡ ಮುತ್ತಿನ ಹೆಸರು ಹೇಳುದು ನಾನು ಮದಗೊಂಡು ಮುತ್ತಿನ ಮರಿ ಹಿಂಗ ಹೇಳ್ಕೊತ ಜನ್ರಿಗೆ ಮಳೆ ಮಾಡ್ಬೇಡ್ರಿ ಅತ್ತ ಹೇಳ ಮಾರ್ಗ ಹಾಡಿಲತ್ತ ಮತ್ತೆ ಮದಗೋಣ ಮುತ್ತೇನ ಮರಿ ಮುತ್ತೆ ಮುತ್ತೇನ ಎಲ್ಲಾ ಗುರು ಸ್ವರೂಪ ಅವರೇ ನಿಮ್ಗೆ ಅಂದ್ರೆ ಮುತ್ತೇನ ಮಾರ್ಗ ಹಾಡಿದೆ ಗೊತ್ತಿಲ್ಲ ಅಂದ್ರೆ ವಿಷಯ ಏನ್ ಬೇಸಾವ ನೀನು ನಿಮ್ ಬಳಿ ಹಾಡ್ತಾರೆ ಮನೆ ಕುಂಬಾರ ನಿಂಗಪ್ಪನ ಕೇಳ್ ಫೋನ್ ಹಚ್ಚಿ ಅವ್ರ ಜೋಡಿನೇ ಹಾಡ್ದವ್ರ ಜಾಕೀರ್ ಸಾಹೇಬ್ರ ಕೇಳ್ರಿ ನಮ್ಮ ಬಸವಂತ ಸಂಗೋಳಿ ಮಹಾರಾಜ್ ಕೇಳ್ರಿ ಹಾಡಿಲ್ಲ ಅಂದ್ರಂದ್ರ ಇವತ್ತು ಕೋಳೂರು ಗ್ರಾಮದೊಳಗ ಆಳ್ಗಿ ಪಿಂಟು ಶಿಸು ಮಗ ಸ್ವನ್ನದ ಶರಣ ಹಾಡಿಲ್ಲ ಅಂತಂದ್ರ ಅವ್ರು ಒಪ್ಕೊಂಡ್ರು ಅಂದ್ರ ಆಳ್ಗಿ ಪಿಂಟು ಸ್ವನ್ನದ ಶರಣ ಶಿಷ್ಯಕ್ಕಿಂತ ಯಾರಾಗ ಒಂದು ಹೌದು ಹಿಂಗ ಬಿರುಗಿ ಬಿತ್ತಿಂಗ್ ಬರ್ತ ನೀವು ಯಾವ ಮೂರ್ತಿ ಮುರ್ಖಿ ಜೋಡಿ ಟಾರ್ ಬೂರು ಟಾರ್ ಬೂರು ಮುಂದೆ ಮಾಡ್ಬೇಡ ಹೌದು ವಿಷಯದ ಮಾಡ್ಬೇಡ ನೀ ಮತ್ತೆದ್ರಾಗ ಅದು ರಾಮಾಯಣ ಒಂದ್ ಮಹಾಭಾರತ ಗೊತ್ತಾನ ಆ ಮರಾಠಿ ಬುಕ್ ತರೋದು ಹೇಳಿ ಮರಾಠಿ ಬುಕ್ ನಂತರ ಹೇಳೋದು ಹೌದು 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 ಅಲ್ಲೇ ಕೊಲ್ಲೇ ಈ ವಿಷಯ ಹೊಸದಲ್ರಿ ಇರ್ಲಿ ಮತ್ತೆ ಪ್ರಶ್ನೆ ಕೇಳೋಣ ಏಳು ಮಕ್ಕಳು ತಾಯಿ ಯಾಕಂತಾರ ಆಕಿನ ಹೆಸರು ನಿಜವಾದ ಹೆಸರು ಏನ ಕೇಳೋಣ ಇವೆಲ್ಲ ನಮ್ ಸಣ್ಣ ಹುಡುಗರು ಬಹಳ ವರ್ಷ ಹಿಂದೆ ಕೇಳ್ ಕೇಳಿ ಆಗ ಇಟ್ಟಿದ್ ಇತ್ತಿಟ್ಲಾಗಲ್ರಿ ಆ ಕಾಲದಾಗ ನೀವೇಲ್ಲಾರು ಹೇಳೋದಂದ್ರೆ ಹೇಳ್ತೀನಿ ಮತ್ ಬೇಡ ತಮ್ಮ ಮಾತ್ ಬಾಗಿ ಅಂದ್ರೆ ಬಿಟ್ಟೇವ ನಮ್ದೇನಿಲ್ಲ ಬಿಡೋದ್ರಿ ಮತ್ತೆ ಅಲ್ಲಿ ಕೂತ ಒಬ್ರು ಬಿಡುಗ್ ಬಿಡು ಏನು ಅವನ್ ಪಾರ್ಟಿ ಆಯ್ತು ಮತ್ತೆ ಏಳು ಮಕ್ಕಳ ತಾಯಿ ಯಾರಿಗೆ ಅಂದಾರ ಯಾರಿಗ ಮೊದಲಿನ ಮದ್ಲಿನ ಹೆಸರು ಏನಂದ್ರಾ ವಶಿಷ್ಠ ಮಹರ್ಷಿ ಏನ್ ಮಾಡಿದ್ರಪ್ಪ ಅಂದ್ರ ಅವನ ಆಶ್ರಮದೊಳಗೆ ಒಂದು ಒಂದ್ ಆಕಳು ಸಾಕಿದ್ದ ಹೌದು ಎಂಟು ಮಂದಿ ಅಷ್ಟ ವಸುಗಳು ಅಂತಕ್ಕಂಥವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ವಶಿಷ್ಠನ ಆಕಳ ಕದ್ಕೊಂಡು ಹೋಗಿರ್ತಾರ ಕದ್ಕೊಂಡು ಹೋಗಿ ಏನ್ ಮಾಡ್ತಾರೆ ಏಳು ಮಂದಿ ಮುಂದೆ ಜೋಗತಿರ್ತಾರ ಒಬ್ಬ ಎಂಟನೇ ನಾವ್ ಏನ್ ಮಾಡ್ತಾನ ಆಕಳಿಗೆ ಹೊಡಿತಿರ್ತಾನ ಹೌದು ಏನ್ ಮಾಡಿದ್ರ ಇವ್ರು ಕಳು ಮಾಡ್ಕೊಂಡು ಹೋಗ್ತಾರೆ ಅವಾಗ ವಶಿಷ್ಟ ದಿವ್ಯ ದೃಷ್ಟಿಯಿಂದ ಅವಾಗ ಅಲ್ಲಿ ಇವರೇ ಮಾಡ್ಯಾರ ತಿಳ್ಕೊಂಡು ಅವ್ರಿಗೆ ಶಾಪ ಕೊಡ್ತಾನ ಹೌದು ಮಾನವ ಜನ್ಮ ಆಗಿ ಹುಟ್ಟಿ ನೀವು ಕರ್ಮ ಭೋಗಿಸ್ತೀರ ಅಂತ ಹೇಳಿ ಶಾಪ ಕೊಡ್ತಾನ ಅವಾಗ ಅವ್ರು ಬಂದು ಪಾದಿಗೆ ಬಿದ್ದು ಕೇಳ್ತಾರಪ್ಪ ಶಾಪ ವಿಮೋಚೆಯೊಂದ ಆಗ್ತದಂತೇಳಿ ಅವಾಗ ಅವ ಹೇಳ್ತಾನ ವಶಿಷ್ಠ ಹೇಳ್ತಾನ ಗಂಗಾ ನಿತ್ತ ನಿಮಗೆ ಶಾಪ ವಿಮೋಚನೆ ಆಗ್ತದ್ ಹೌದು ಹೇಳದ್ರೊಳಗ ಆ ಮುಂದೆ ಏನಾಗ್ತದಪ್ಪ ಅಂದ್ರ ಗಂಗೆ ಏನ್ ಮಾಡ್ತಾಳ ಅಂದ್ರ ಒಂದು ಯೌವನದ ರೂಪವನ್ನ ತಾಳಿ ಗಂಟಿರ್ತಾಳ ಹೌದು ಅವಾಗ ಶಂತು ಮಹಾರಾಜ ಅಂತಕ್ಕಂಥ ಮಹಾರಾಜ ಏನ್ ಮಾಡ್ತಾನೆ ಈ ಕಿನ ರೂಪಕ್ಕೂ ಮೆಚ್ಚಿ ನನಗ ಮದುವೆ ಆಗತ್ತ ಹೇಳಿಕೆ ಹಿಂಗ ಗಂಟು ಬರ್ತಾನ ಅವಾಗ ಅವಾಗ ಗಂಗೆ ಏನ್ ಹೇಳ್ತಾಳ ನಿನಗ ಮದ್ವಿ ಆಗ್ತೀನಿ ಕರೆ ಕರೆ ಯಾವತ್ತು ನನಗೆ ನೀ ಎದುರು ನೋಡು ಅಂದೇ ನಿನಗೆ ಬಿಟ್ಟು ಹೋಗ್ತೀನಿ ಅಂತೇಳಿ ಅಕ್ಕಿಂದು ಒಂದು ಕರಾರಾಗಿತ್ತು ಹೌದು ಹೌದು ಆ ಕರಾರಕ್ಕೆ ಒಪ್ಕೊಂಡು ನಿಮ್ಮ ಒಪ್ಕೊಂಡು ಇಬ್ರಿಗೆ ಮದುವೆ ಆಯ್ತು ಹೌದು ಮದುವೆ ಆದ ನಂತರ ಗಂಗಾಗ ಏನಾಯ್ತಪ್ಪ ಅಂದ್ರೆ ಮೊದಲು ಒಂದು ಕೂಸು ಹುಟ್ಟತ್ತು ಅದನ್ನ ಒಯ್ದು ಹೊಳೆಯಾಗಿ ಬಿಟ್ಟು ಅದನ್ನ ಮುನಗಿಸಿ ಸತ್ತು ಹೊಡಿಯಾಕ ಎರಡನೇದು ಹುಟ್ಟಿತು ಹಂಗೆ ಮಾಡಿದಳು ಮೂರು ನಾಲ್ಕು ಏಳು ಮಕ್ಕಳಿಗೆ ನೀ ಹಿಂಗೆ ಸಾಯಿ ಹೊಡೆದಳು ಹೌದು ಕೊನಿಗೆ ಸಿಟ್ಟಿಗೆ ಶಂತ್ ಮಹಾರಾಜ್ ಏನ್ ಮಾಡುದಂದ್ರ ಏನಪ್ಪಾ ಏಳು ಒಂದಲ್ಲ ಏಳು ಮಕ್ಕಳು ಸತ್ತು ಹೊಡೆದ್ರು ಇದೊಂದು ಬಿಟ್ಟರು ಇದನ್ನು ಸತ್ತು ಹೊಡಿತಾಳೆ ಅಂತೇಳಿ ಅಡ್ಡಗಡ್ತಾಳೆ ಅಡ್ಡಗಟ್ಟಿ ಕೇಳ್ತಾನೆ ಇಷ್ಟೆಲ್ಲಾ ಸತ್ತು ಹೊಡೆದ್ ಕರೆ ಇದು ಎಂಟನೇ ಹಿಂಜ್ಯಾಕ್ ಮಾಡಕತಿ ಅಂತೇಳಿ ಅವ ಆಕೆಗೆ ಕೇಳಿದಾಗ ಅಕ್ಕಿ ಮೊದಲೇ ಕರಾರಾಗಿತ್ತು ಯಾವಾಗ ನನಗೆ ಎದುರು ವಾದಿಸಿದೆ ಅಂದ್ರೆ ಅವಾಗ ನಿನಗೆ ಬಿಟ್ಟು ಹೋತ್ ಎಂದಿದ್ರು ಆ ಪ್ರಕಾರ ಏನ್ ಮಾಡ್ಯಾಳಪ್ಪ ಅಂದ್ರೆ ಶಂತ ಮಹಾರಾಜ್ ಬಿಟ್ಟು ಹೋಗ್ಯಾಳ ಇಲ್ಲಿ ಎಂಟನೇದ ಯಾವಪ್ಪ ಅಂದ್ರ ಹಾ ಈ ಭೀಷ್ಮಾಗ ಇದಕ್ಕಿಂತ ಮೊದಲು ಏಳು ಮಂದಿ ಏನಾಗಿ ಹೋಗಿದ್ರು ಹೌದು ಆ ಏಳು ಮಂದಿಗೆ ನೀರೊಳಗೆ ಮುಣುಗಿ ಸತ್ತು ಹೊಡೆದ್ರ ಸಲುವಾಗಿ ಏಳು ಮಕ್ಕಳ ತಾಯಿ ಅಂತೇಳಿ ಗಂಗೆಗೆ ಕರೆದ ಹೌದು ಹೌದು ಹಿಂಗಾದ ವಿಷಯ ಎಂಟನೇದವನಿಗೆ ಮೋಕ್ಷ ಆಗಿಲ್ಲ ಭೀಷ್ಮಗ ಹೌದು ಇವ್ರು ಏಳು ಮಂದಿಗೆ ಯಾಕ ವಸಿಷ್ಠ ಹೇಳಿದ್ದ ಇಂತ ಗಂಗೆಯಿಂದ ನಿಮಗೆ ಮೋಕ್ಷ ಮುಕ್ತಿ ಆಗ್ತು ಅಂತ ಹೇಳಿ ಆದ್ರ ಭೀಷ್ಮಗ ಮುಕ್ತಿ ಮುಕ್ತಿ ಆಗ್ಲಿಲ್ಲ ಯಾಕಾಗ್ಲಿಲ್ಲ ಯಾಕಪ್ಪ ಆ ವಶಿಷ್ಠನ ಆ ಗುಡಿಸಲದೊಳಗಿನ ಆಕಳಿಗ ಏನು ಏಳು ಮಂದಿ ಏನ್ ಜೊತಿದ್ರು ಇವ ಭೀಷ್ಮ ಏನ್ ಮಾಡಿದ ಅಂದ್ರೆ ಹಿಂದೆ ನಿಂತ ಆಕಳಿಗೆ ಹೊಡಿತಿದ್ದೀಮ ಹೌದು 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 ಆ ಆಕಳ ಶಾಪ್ ಆಗ ನನಗೆ ನನಗೆಟ್ಟು ತ್ರಾಸ ಕೊಟ್ಟಿದ್ದ ಎಟ್ಟು ನೋವು ತಿಂದಿನಲ್ಲ ಅಷ್ಟು ಭೂಮಿ ಮೇಲೆ ಆಕೀ ತಾಸ ಆ ಆಕಳು ಶಾಪ್ ಆಗಿದ್ದಕ್ಕಾಗಿ ಭೀಸ್ಮ ಬಹಳ ದಿನ ಮುಕ್ತಿನೇ ಆಗಿಲ್ಲ ಅಲ್ ನೀ ಕೇಳಿರ್ತಕ್ಕಂತ ಪ್ರಶ್ನೆ ಪುತ್ರ ಹಿಂಗ ಇನ್ನು ಇನ್ನೊಂದು ಕೇಳ್ಯಾರ ಏನಪ್ಪ ಎಲ್ಲಾ ಸಿದ್ದರಿಗೆ ಬಿಜಾಪುರ್ ನಿಂತು ಹೂ ಬರ್ತಾವ ಎಲ್ಲಾ ಶಿರಿಗೆ ಎಲ್ಲಾ ಸಿದ್ಧರಿಗೆ ಹಿಂಗೆ ಮಾತಾಡಿ ನೀವು ತಪ್ನ ಶಿವ ಎಲ್ಲಾ ಸಿದ್ಧರಿಗೆ ಬಿಜಾಪುರ ನಿತ್ಯ ಬರಂಗಿಲ್ಲ ಇಲ್ಲೇ ಕಲ್ಲಂಗರಿಗೆ ನಿಂಗರಾಯ ದೇವರದ ಅದಕ್ಕೆ ಬಿಜಾಪುರದ ಬರ್ತದನು ಶಾಪುರ ಹೂಗಾರ್ ತರ್ತಾರೆ ಅಲ್ಲಿ ಹೌದು ಮತ್ತೆ ಎಲ್ಲಾ ದೇವರಿಗೆ ಬಿಜಾಪುರ ನಿತ್ಯ ಬರ್ತದ ಒಂದೇ ದೇವರಿಗೆ ಬರಂಗಿಲ್ಲ ಒಂದಲ್ಲ ಇನ್ನ ಸಾವಿರ ದೇವರಿಗೆ ಬೇರೆ ಬೇರೆ ತೋಲಿ ಬರ್ತಾವ ಅದಿಲ್ಲ ಅದೊಂದೇ ಗೊತ್ತದೆ ಇವನಿಗೆ ಉಮರಾಜ್ ದೇವರಿಗೆ ಬಿಜಾಪುರ್ ನಿಂತು ಹೂ ಬರಂಗಿಲ್ಲ ಬೇರೆ ಕಡೆದು ಬರ್ತಾವ ಎಲ್ಲಿದು ಬರ್ತಾವತ್ತು ಕೇಳದ ಹೌದು ಯಾಕೆ ಬರ್ತಾವತ್ತು ಕೇಳ ಹೌದು ಇದ್ರ ಉತ್ತರ ಇಷ್ಟೇ ಅದ ಏನಪ್ಪ ಉಮರಾಜ್ ದೇವರಿಗೆ ಬಿಜಾಪುರ ಹೂ ಬರಂಗಿಲ್ಲ ಕರೆ ಆದ್ರೆ ಎಲ್ಲಿ ಬರ್ತಾವ ಅಂದ್ರೆ ಪಂಡ್ರಾಪುರ್ ನಿಂತು ಬರ್ತಾವ ಪಂಡರಾಪುರ್ ಯಾಕೆ ಅಲ್ಲಿದೆ ಬರ್ತಾವಪ್ಪ ಅಂದ್ರೆ ಹಾ ಪಂಡರಾಪುರಕ್ಕೆ ಹಿಂದಿನ ಹೆಸರದು ಹೌದು ಅಲ್ಲಿಗೆ ಯಾಕೆ ಬರ್ತಾವಂದ್ರ ಉಮರಾಜಿ ಒಳಗ ಒಬ್ಬ ಕಾಶಿಬಾಯಿ ಅಂತ ಹೆಣ್ಣು ಮಗಳಿದ್ರು ಹೌದು ಅವಾಗೇನಕ ರೇವನ ಸಿದ್ಧನ ಭಕ್ತಳ ಅಕ್ಕಿ ಹೌದು ಅಕ್ಕಿಗೂ ಮಕ್ಕಳಾಗಿದ್ದಿಲ್ಲ ಬಹಳ ದುಡ್ಕೊಂಡ್ರು ಅಕ್ಕಿನ ಭಕ್ತಿ ಬಹಳಷ್ಟು ಶ್ರೇಷ್ಠ ಇತ್ತು ಹೌದು ಅವ ರೇವನ ಸಿದ್ಧಿ ಏನ್ ಮಾಡ್ತಾನ ಗುಳ್ಳಪ್ಪ ಮತ್ತೇನ ಕನಸಿನೊಳಗ ಬಂದ ಅಂದ್ರೆ ಗುಳ್ಳಪ್ಪ ಅಂದ್ರೆ ಇವನ ಆಳ ಅವನ ಕನಿಷನೊಳಗೆ ಬಂದ್ ಹೇಳ್ತಾನ ಅಕ್ಕಿನ ಭಕ್ತಿ ಬಹಳ ಲೀಡ್ ಆಗ್ಯದ ಹೌದು ಏನಾರ ಕೊಡಬೇಕಾಗ್ತದ ಆ ಅಕ್ಕಿಗೆ ಬರು ಶ್ರಾವಣದೊಟ್ಟಿಗೆ ಒಂದು ಗಂಡು ಮಗು ಆಗ್ತದ ಕಡೆ ಆದ್ರೆ ಅಕ್ಕಿ ನನಗೆ ಪಂಡ್ರಾಪುರ್ ನಿಂತ ಹನ್ನೊಂದು ಮಂದಿ ರುದ್ರಿಗೆ ಹನ್ನೊಂದು ಹೂವಿನ ಹಾರ ಹೌದು ಆ ಎರಡು ನನಗ ಹೂವಿನ ಹಾರ ಹೌದು ಹೌದು ಹಿಂಗ ತರಬೇಕೆ ಗುಳ್ಳಪ್ಪನ ಕನಷನೊಳಗೆ ಹೇಳಿದೊಳಗೆ ಗುಳ್ಳಪ್ಪ ಹೋಗಿ ಗುಳ್ಳಪ್ಪ ಪೂಜೆ ಮುತ್ತೆ ಹೋಗಿ ಕಾಶಿಬಾಯಿಗೆ ಹೇಳಿರ್ತಾನ ಗುರುವಿನ ಅಪ್ಪನೇ ಅಂತೆ ಕಾಶಿಬಾಯಿಗೆ ಮಕ್ಕಳಾಗ್ತಾವ ಅಕ್ಕನೇ ತಂದು ಎಲ್ಲಿದಪ್ಪ ಅಂದ್ರೆ ಗಂಡ ಹೆಂಡ್ರ ಕೂಡಿ ಪಂಡರಾಪುರ್ನಿತ್ತು ಉಮ್ಮರ್ಜಿಗೆ ತಂದು ಏನಾದ್ರು ನೋಡಕ್ ಸಿಗುತ್ತದೆ ಸದ್ಯ ಹೋದ್ರು ಇದು ನೀ ಅಲ್ಲ ನೀ ಮಾತು ಹೇಳಿದಿ ಅಪ್ಪ ಮಗ ಅಲ್ಲ ನಿಮ್ ಅಪ್ಪಗೆ ಬಿಡಂಗಿಲ್ಲ ನೀ ಹೇಳಿದಿ ಇದು ಒಪ್ಗೊಳ್ ಒಪ್ಗೋಲಿಲ್ಲ ಅಂದ್ರೆ ನೀ ಅಲ್ಲ ನಿಮ್ ಮುತ್ತೆ ಬಂದ್ರು ಬಿಡವಲ್ಲ ಇದು ಈ ಉತ್ತರ ಒಪ್ಕೋಲಿಲ್ಲ ತಿಳ್ಕೊನಿ ನೀ ಎಲ್ಲ ನಿಮ್ ಮುತ್ಯ ಬಂದ್ರು ಬಿಡಂಗಿಲ್ಲ ಬಹಳ ಮಾತಾಡಿ ದಾಸರ ಆಗುದ್ ಬೇಡ ಒಂದೇ ಒಂದು ಸುಂದರವಾದಂತ ಪದ್ಯ ಯಾಕಂದ್ರೆ ಇಲ್ಲಿ ನಮ್ ಮಾದೇವಕ್ರ ಅದಾರ ಹೌದು ಜ್ಞಾನಿಗಳು ಬಹಳ ಜ್ಞಾನಿ ನಮ್ ಭಾಗದ ಬಹುಶಃ ನಾವೆಲ್ಲರೂ ಸಣ್ಣವರು ಹೌದು ಹೌದು ನಾವು ಸಾವಿರಾರು ಪುಸ್ತಕಗಳನ್ನು ಓದಿವಿ ಇಲ್ಲಿ ಕರೆಯ ನಿದ್ದೆ ಆದ ಅನುಭವ ಕಡಿಮೆ ಅದ ಹೌದು ಅಂತ ಹಿರಿಯರನಿಂದ ನಿತ್ತ ಅನುಭವ ಏನೋ ತಗೊಳ್ಬೇಕು ಅಂತ ಈ ಅವ್ರ ಕುತ್ ಕೇಳ್ಯಾರ ನಾ ಏನು ಮಾತಾಡಿನಿ ನಮ್ಮ ಆಳ್ಗಿ ಪುಂಟು ಏನು ಮಾತಾಡಿನ ಅಂತ ಹೇಳಿ ಹೌದು ಗೊತ್ತಾಗ್ತದೆ ಇದ್ರೊಳಗೆ ಅದ್ರೊಳಗೆ ಈಸೆ ಹಾಡಿದವ್ರಿಗೆ ಗೊತ್ತಾಗ್ತದೆ ಇರ್ಲಿ ಅಂತ ಮಹಾಜ್ಞಾನಿಗಳ ಇವತ್ತಿನ ದಿವಸ ಎರಡು ಕಲಾ ಸಂಘಕ್ಕೆ ಒಟ್ಟೆ ಭೇದ ಮಾಡಿಲ್ಲ ಅವ್ರು ಪಾಪ ಅವ್ರು ನಾ ಮಾಳಿಂಗನ ಎತ್ತ ಎತ್ ಹಿಡಿದಿಲ್ಲ ಮನೋಕ್ಷದ ಮಾರ್ಗದವ್ರು ಅಂತ ಹೇಳಿಕೆ ಏನು ಕೆಳಗೆ ಬಿಟ್ಟಿಲ್ಲ ಹೌದು ಎರಡು ಕಲಾ ಸಂಘ ನಮ್ ಅದಾವ ಆದವ ಬಂದಾವ ಅಂತ ಹೇಳಿ ಸರಿ ಸಮವಾಗಿ ಎರಡು ಕಲಾ ಸಂಗೀತ ಪ್ರೋತ್ಸಾಹ ನೀಡಿರಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಭಕ್ತಿ ನಮನಗಳನ್ನು ಸಲ್ಲಿಸಿ ಸಲ್ಲಿಸಿಕೊಂಡು ಕಂಡು ಮಾತಿಗೆ ವಿವರ ನೀಡಿ ಒಂದು ಪದ್ಯ